ಇಲ್ಲಿ ನೋಡ್ರಿ ನಮ್ಮ ಸಮ್ಮು ಈಗ ಸಾಲಿಗೆ ಹೋಗ್ಲಿಕತ್ತಾನ್ರಿ. ಸಮ್ಮು ಹಾಯ್ ಮಾಡು, ಈ ಕಡೆ ನೋಡಿ ಜರ. ಹ್ಞೂ ಸಾಲಿಗೆ ಹೋಗಿ ಬರ್ತೀನಿ ರೀ ಏನು? ಹಾಂ ರೀ. ಟಿಫನ್ ಬ್ಯಾಗ್ ಹಿಡ್ಕೊಂಡನ್ರಿ, ಅವನೇ ಕೊಡು ಅಂದ್ರೆ ಕೊಡಲಾಗ್ಯಾನ. ವಾಜ್ ಆತ ಕೊಡಪ್ಪ ಅಲ್ಲತ್ತೀನಿ ರೀ, ಕೊಡ್ಲಾಗ್ಯಾನ. ನೀರ ಟಿಫನ ಎಲ್ಲ ಅವನೇ ಹಿಡ್ಕೊಂಡನ್ರಿ. ತಾಪು ಟಿಫನ್ ತಾನ ಹಿಡ್ಕೋತ ಸಮು. ಇಲ್ಲಿ ನೋಡ್ರಿ ನಮ್ಮ ಸಮು ಇವತ್ತ ಜಗಳ ಆಡಿ I D card ಬೇಕು ನನಗೆ ಪಪ್ಪ ಪಪ್ಪ I D card ಬೇಕಂತ ಹೇಳ್ಯಾನ್ರಿ ಅವ್ರ ಪಪ್ಪಾಗ. ಅದಕ್ಕೆ ಮತ್ತು ಸಣ್ಣವಿದಿ ಇನ್ನ ಬ್ಯಾಡ ಟೈ ಹಾಕೋ ಅಂತಂದ್ರೆ ಕೇಳಿಲ್ರಿ. I D card ತೋರಿಸ್ಕೊಂಡನ್ರಿ. I D card ಕೊಟ್ಟಾರ್ರಿ ಅವ್ರ ಸರ. ಇಲ್ಲಪ್ಪ ಸರ್ I D card ಕೊಟ್ರಲ್ಲ ನಿಂಗೆ?
ಹ್ಮ್ ಸಣ್ಣ ಸೋನು.
ಸಿದ್ದು ಸರ್ ಕೊಟ್ರ ನಿಂಗೆ I D card?
ಹ್ಮ್ ಹ್ಮ್
ಹ್ಞೂ ಕಾರ್ಡ್ ಹಾಕೊಂಡಿದ್ದೇನು.
ಹ್ಮ್
ಇವತ್ತು ನಮ್ಮ ಸಮ್ಮಗೆ ಒಂದು ಸ್ವಲ್ಪ ಜ್ವರ ಬಂದವ್ರಿ. ಸ್ವಲ್ಪ ಮಧ್ಯಾಹ್ನ ತನಕ ಸಾಲಿಗೆ ಹೋಗಿ ಬಂದ ದವಾಖಾನಿಗೆ ಹೋಗ್ತಾನೆ ರೀ. ಮಧ್ಯಾಹ್ನ ತನಕ ಹೋಗ್ತಾನೆ ರೀ ಸಾಲಿಗೆ. ಸ್ವಲ್ಪ ಔಷಧಿ ಹಾಕಿನ್ರಿ. ಈಗ ಮಧ್ಯಾಹ್ನಕ್ಕೆ ಹೋಗಿ ಅವ್ರ ಪಪ್ಪ ಸಾಲಿಗೆ ಹೋಗಿ ಸಮ್ಮು ಕರ್ಕೊಂಡ ದವಾಖಾನೆ ತೋರ್ಸ್ಕೊಂಡ್ ಬರ್ತಾರೆ. ಇಲ್ಲಪ್ಪ? ಹ್ಞೂ ಹಾಯ್ ಮಾಡು ಎಲ್ಲಾರ್ಗಿ. ಹ್ಞೂ ಹಾಯ್ ಮಾಡು, ಹಾಯ್ ಮಾಡಪ್ಪು.
ಸಾಲಿ ಬಸ್
ನಿಂಬುದು ಅಲ್ಲದು. ಇಲ್ಲೇ ಬಂದು ಕೂತೀವ್ರಿ ಸಾಲಿ ಕಳ್ಸ್ಲಾಕ ಅವನಿಗೆ. ಬಸ್ ಬರ್ತದ್ರಿ, ಇನ್ನೂ ಬಂದಿಲ್ಲ. ಅದಕ್ಕೆ ಇಲ್ಲೇ ಬಂದು ಕೂತೀರಿ. ಟಮಟೆ ಹೊಲದ ಬಲ್ಲೇ ಕೂತ್ಬಿಟ್ಟಿವಿ ನೋಡ್ರಿ ಇಲ್ಲೇ. ಹಾಯ್ ಮಾಡಪ್ಪು. ಹ್ಞೂ ಹ್ಞೂ ಅದು ಪಮಟೆ ಹೊಲ ಅದ. ನೀ ಹಾಯ್ ಮಾಡು ಎಲ್ಲಾರ್ಗಿ. ಕೇಳು, ಹಾಯ್ ಮಾಡು, ಹಾಯ್ ಮಾಡು. ಭಂಡಾರ ಭಂಡಾರ ಅಲ್ಲೇ ಇರ್ಲಕ್ ಬಿಡು, ಹೋಗ್ಯದ ಬಿಡು. ಹ್ಞೂ ಭಂಡಾರ ಹಚ್ಚಿನಲ್ರಿ, ಅದ ಭಂಡಾರ ಬಿದ್ವಿರಿ ನಿಮ್ಮ ಮೂಗಿನ ಮೇಲೆಲ್ಲ. ಹೋಗ್ಯದ ಹೋಗ್ಯದ ಒರೆಸ್ಕೊಂಡಿದ್ದೆಲ್ಲ. ಹ್ಞೂ ಹಾಯ್ ಮಾಡಿ ಎಲ್ಲರಿಗೂ.
ಹಾಯ್.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ನಮ್ಮ ಸಮೃದ್ಧಿ ನೋಡಿ ನಗ್ಲಕತ್ತಾಳ್ರಿ ಇಲ್ಲಿ ಒಂದೇ ಸಮನ. ಈಗ ಟೈಮ ಹನ್ನೊಂದು ಆಗ್ಯದ್ರಿ. ಹನ್ನೊಂದು ಗಂಟೆಗೆ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ನಮ್ಮ ಸಮೃದ್ಧಿ ಅಂತೂ ಫುಲ್ ಜೋರಾಗಿ ಆಟ ಆಡಕತ್ತಾಳ್ರಿ ಈಗ. ಸಮ್ಮ ಸಾಲಿಗೆ ಹೋದ್ನಲ್ರಿ ನೋಡಿದ್ರಲ್ರಿ. ಇವತ್ತೊಂದು ಸ್ವಲ್ಪ ದವಾಖಾನೆ ಕರ್ಕೊಂಡು ಹೋಗ್ಬೇಕಲ್ಲ ಯಜಮಾನ್ರು. ಮಧ್ಯಾಹ್ನ ಕಡೆಗೆ ಹೋಗಿ ಕರ್ಕೊಂಬರ್ತಾರೆ ರೀ. ಕರ್ಕೊಂಬಂದ ದವಾಖಾನೆ ಕರ್ಕೊಂಡು ಹೋಗ್ತಾರೆ. ಅವ್ನಿಗೇನು ಜ್ವರ ಏನೋ ಬಂದಿಲ್ಲ ರೀ ಅಷ್ಟೊಂದು, ಆದ್ರೆ ಸರ್ದಿ ಭಾಳ ಆಗ್ಯದ್ರಿ. ಒಂದು ಸ್ವಲ್ಪ ನೆಗಡಿ ಬಂದ್ಬಿಟ್ಟದ. ಯಾಕಂದ್ರೆ ತಣ್ಣಗಲ್ರಿ, ಥಂಡಿ ಒಂದು ಜಾಸ್ತಿ. ಅದ್ರಾಗ ಅವನಿಗೆ ಎಷ್ಟು ನಾವು ಪ್ರಯತ್ನ ಪಟ್ಟು ಗರಮ್ಗೆ ಹಾಕಿದ್ರು ಹಾಕ್ಕೊಳಂಗೆ ಇಲ್ರಿ, ತೆಗೆದು ಹಾರೋಡ್ ಬಿಡ್ತಾನೆ. ಆದ್ರೆ ಭೀ ನಾನು ಬಿಡಂಗಿಲ್ಲ. ರಾತ್ರಿ ಮನ್ಕೊಂಡಿರ್ತಾನಲ್ರಿ, ಅವಾಗ ಹಾಕ್ತೀನಿ ರೀ. ಮತ್ತು ಮುಂಜಾನೆ ಎದ್ದ ತಕ್ಷಣನೇ ಕಳ್ದು ಕೊಟ್ಬಿಡ್ತಾನೆ ರೀ ಅವ. ಅಷ್ಟ ಇದು
ರಾತ್ರಿ ಅದ ರಾತ್ರಿ ಕಳ್ದ.
ರಾತ್ರಿಗೆ ಹಾಂ ರಾತ್ರಿಗೆ ಎಚ್ಚರಿಕೆ ಆಯ್ತಪ್ಪ ಅಂದ್ರೆ ಮತ್ತೆ ಅವಾಗೆ ಕಳ್ದು ಬಿಡ್ತಾನೆ ರೀ. ಅಷ್ಟು ಹಠ ಮಾಡ್ತಾನೆ ರೀ. ನಾವು ಎಷ್ಟು ಹೇಳಿದ್ರು ಹಾಕ್ಕೊಳಂಗೆ ಇಲ್ರಿ, ಅಳ್ಳಾಗ ನಿಂತು ಬಿಡ್ತಾನೆ ರೀ. ಗರಂ ಅಂಗಿನ ಹಾಕೊಳಂಗಿಲ್ಲ. ಆದ್ರೆ ಸಮೃದ್ಧಿ ಹಂಗಿಲ್ರಿ, ಹಾಕ್ಕೊಂಡು ಮಕ್ಕೋತಾಳ್ರಿ. ಮತ್ತು ಮುಂಜಾನೆ ನಾವು ಯಾವ ಎಳಿ ಕಳಿತಾವ ಆ ಎಳಿ ತನಕ ಹಾಕೊಂಡೇ ಇರ್ತಾಳಕಿ, ಇಲ್ವಾ? ಹೌದಲ್ಲ ಸಮೃದ್ಧಿ? ಹಾಂ ಆದ್ರೆ ಸಮು ಮಾತ್ರ ಒಟ್ಟ ಹಾಕೊಳಂಗಿಲ್ಲ ರೀ ಅವ. ಈಗಂತಲ್ರಿ ಅವ, ಅವ್ನಿಗೆ ಯಾವಾಗ ತಿಳಿಲಕತ್ತಲ್ರಿ ಅವಾಗಿನ ಹಿಡ್ದ ನಾ ಒಟ್ಟ ಹಾಕೊಳಲ್ಲ ಅಂತನ್ರಿ ಗರಂ ಅಂಗಿ ಅಂತಂದ್ರೆ. ಒಟ್ಟ ಅವ್ನಿಗೆ ರಾಟಿನೇ ಇಲ್ರಿ ಅದು ಹಾಕೊಳ್ಳೋದು. ಎಷ್ಟಾಗಿ ಥಂಡಿರ್ಲಕ್ರಿ ಒಟ್ಟ ಹಾಕೊಳಂಗಿಲ್ಲ. ಹಾಗಾಗಿ ಒಂದು ಸ್ವಲ್ಪ ನೆಗಡಿ ಭಾಳ ಬಂದ್ಬಿಟ್ಟದ್ರಿ ಅವನಿಗೆ. ಯಾಕಮ್ಮ ನಮ್ಮ ಸಮೃದ್ಧಿ ಫೋನ್ ತೊಗೊಳಕ್ ಹೊಂಟಾಳ ನೋಡ್ರಿ ಈಗ. ಫೋನ್ ನೋಡ್ಲಿಕ್ಕತ್ತಾಳ್ರಿ ಬರೀ ಆಕಿ ಫೋನ್ ತೊಗೊಳಕಂತೇಳಿ. ಹೌದು ಫೋನ್ ಬೇಕು. ಹ್ಞೂ ಇಲ್ಲಿ ನೋಡ್ರಿ ಸಮೃದ್ಧಿ ಹೆಂಗೆ ಆಟ ಆಡಕತ್ತಾಳ ಅಂತೇಳಿ ಫ್ರೆಂಡ್ಸ್. ಮತ್ತು ಎಲ್ಲರೂ ಕಮೆಂಟ್ ಮಾಡಿ ಕೇಳ್ತಿರ್ತೀರಿ, ಅಕ್ಕ ನೀವು ನಿಮ್ಮ ಸಮೃದ್ಧಿಗೆ ಅಷ್ಟು ಜಲ್ದಿ ಹೆಡಕ್ಕೆ ಹೆಂಗೆ ನಿಂತಿತ್ತು, ಮತ್ತು ಜ ಜಲ್ದಿನೇ ಬಾರ್ಲೆ ಬಿದ್ದಾಳ ಅಂಥೇಳಿ. ಸಮೃದ್ಧಿಗೆ ಹೆಡಕ್ಕೆ ನಿಂತಿರೋದು ಬೀರಿ ಬರೀ ಎರಡು ತಿಂಗಳಿನ ಕಮ್ಮಿ ಇತ್ತಲ್ಲ,
ದಿರ್ತಿಗೆ ನಿಂದ್ರಲಾಗ ಎರಡು ತಿಂಗಳು ಪಕ್ಕ
ದೀಡ್ ದೀಡ್ ತಿಂಗಳಿಗೇನೆ ನಿಂದ್ರಕ್ಕೆ ಸ್ಟಾರ್ಟ್ ಆಗೈತ್ರಿ. ಆದ್ರೆ ಒಂದು ಸ್ವಲ್ಪ ಸ್ವಲ್ಪ ಅಳಿಗಾಡ್ತಿತ್ರಿ ಅವಾಗ. ಕರೆಕ್ಟ್ ಎರಡು ತಿಂಗಳಿಗೆ ಪೂರ್ತಿ ಹೆಡಕ್ಕೆ ನಿಂತಿತ್ರಿ ಆಕಿಗೆ. ಹಾಂ, ನೀವ ನೋಡಿರಿ ವಿಡಿಯೋಸ್ ಒಳಗೆ ನಾನು ಹೇಳೋದಕ್ಕಿಂತ ಬಿ ದೀಡ್ ತಿಂಗ್ಳಿಗೆ ಕರೆಕ್ಟಾಗಿ ಹೆಡಕ್ಕೆ ನಿಂತಿದ್ರಿ ಆಕಿ. ಅಷ್ಟು ಜಲ್ದಿ ಹೆಡಕ್ಕೆ ನಿಂತಿದ್ರಿ. ಹೆಡಕ್ಕೆ ನಿಂದಿರ್ಬೇಕಪ್ಪ ಸರಿಯಾಗಿ ಅಂತಂದ್ರೆ ಮಕ್ಳಿಗೆ ಸ್ವಲ್ಪ ಜಾಸ್ತಿ ಕಡಿ ಹಿಡಿಬೇಕು ರೀ. ನಮ್ಮ ಸಮೃದ್ಧಿಗೆ ನೀವು ನೋಡ್ತಿರ್ತೀರಿ, ಜಾಸ್ತಿ ನಾವು ಕಡಿನೇ ಹಿಡಿತಿರ್ತೇವೆ ರೀ ಆಕಿಗೆ, ಜಾಸ್ತಿ ಅಡ್ಡ ಹಾಕಂಗೆ ಇಲ್ರಿ. ಹಿಂಗೆ ಮಕ್ಳಿಗೆ ಹಿಂಗೆ ಒಯ್ಯೋದು ಹಿಂಗೆ ಮನಗ್ಸೋದು ಮಾಡಿದೆವು ಅಂತಂದ್ರೆ ಏನದಲ್ರಿ, ಶಕ್ತಿ ಬರಂಗಿಲ್ಲ ರೀ ಅವ್ರ ಕೈಕಾಲಿನ್ಯಾಗ. ನಾವು ಎಷ್ಟೋ ಸ್ವಲ್ಪ ನಿಂದಿರ್ಸ್ಕೊಂತ ಬರ್ತೇವಲ್ಲ ರೀ ಕೈಕಾಲ್ಗಳದಾಗ ಶಕ್ತಿ ಬರ್ತದೆ. ಹಾಗಾಗಿ ಭಾಳಷ್ಟು ಜಲ್ದಿ ಮಕ್ಕಳು ಇದು ಆಗ್ತದೆ ರೀ. ಹಾಗಾಗಿನೇ ನಮ್ಮ ಸಮೃದ್ಧಿಗೆ ಒಂದು ಇನ್ನೂ ಎರಡು ತಿಂಗಳಿಗೆ ಇನ್ನೂ ಕಮ್ಮಿ ಇತ್ತು, ಅವಾಗನೇ ಹೆಡಕ್ಕೆ ನಿಂತದ ನೋಡ್ರಿ ಆಕಿ. ಅಷ್ಟು ಫಾಸ್ಟಾಗಿ ನಿಂತ್ರಿ ಹೆಡಕು. ಮತ್ತು ಭಾಳ ಬೀಳೋದ್ನು ಅಷ್ಟೇ ರೀ, ಮೂರ ತಿಂಗ್ಳಿಗೆ ಭಾಳ ಬೀಳಕತ್ತಾಳ್ರಿ ಕಿಲ ಮೂರು ಮುಗಿಯೋಷ್ಟೊತ್ತಿಗೆ ಭಾಳ ಬೀಳಕತ್ತೀವಿ ನೋಡ್ರಿ.
ಹ್ಞೂ ಮೂರು ತಿಂಗಳು.
ನಾಲ್ಕನೇ ತಿಂಗಳ ತನಕ ಅಷ್ಟ ಭಾಳ ಬಿದ್ದು ಹಾಗೆ ಇದು ನೋಡ್ರಿ, ಮುಂದಕ್ಕೆ ಹೋಲಕ್ಕೆ ಬರ್ತಿರ್ಲಿಲ್ಲ ರೀ. ಐದನೇ ತಿಂಗಳ ಸ್ಟಾರ್ಟ್ ಆದ್ಮೇಲೆ ನಂತರ ಚಲೋ ಒಂದು ಸ್ವಲ್ಪ ಸ್ವಲ್ಪ ಹೋಲಕತ್ತೀವಿ ನೋಡ್ರಿ. ಈಗಂತೂ ಇಲ್ರಿ, ಒಂದು ಸ್ವಲ್ಪ ಮುಂದೆ ಏನರ ಒಕಾಟ್ ಬಿಡ್ರಿ, ಅದು ತರ್ಲಕ್ಕೆ ಬಡ ಬಡ ಅಂತ ಓಡ್ತಾಳ್ರಿ, ಅಷ್ಟು ಫಾಸ್ಟಾಗಿ ಹೋಗ್ಬಿಡ್ತಾಳ್ರಿ. ಮನೆ ಎಲ್ಲ ಇದೊಂದು ಇದೇನು ಪಡ್ಸಲಿ ಅಂತೆ ಅದಲ್ರಿ, ಇದು ಪಡ್ಸಲಿ ತುಂಬ ಹೋಗ್ಬಿಡ್ತಾಳ್ರಿ. ನಾನು ಚಾಪಿ ಹಾಸೋದು ಒಂದು ತೋಲೆ ಅದ್ರ ಆಕಿ ಹೋಗಿ ಬರೋದ ಪೂರ್ತಿ ಇಲ್ಲಿಂದ ಎಲ್ಲಿ ತನಕನೂ ಹೋಗ್ಬಿಡ್ತಾಳ್ರಿ. ನಾ ಏನಾರ ಆಕಿಗೆ ಇಲ್ಲಿ ಹಾಕಿ ನಾ ಹೋಗಿಲ್ಲ ಫೋನ್ ಅಂತಂದ್ರೆ ನಮ್ಮ ಅವ್ವ ಮನ್ಯಾಗ ಇಲ್ರಿ, ನಮ್ಮ ಅವ್ವ ಮತ್ತು ಆಕಿನ ಹಿಂದಿಂದ ಹೋಗಿ ತೊಗೊಂಬರ್ಬೇಕು ರೀ ಅವ್ರು. ಹಂಗಂತೇಳಿ ಏನು ಮಾಡ್ತಾರಂದ್ರೆ ಅವ್ರ ಕೈದಾಗ ಹಿಡ್ಕೊಂಡು ಕೂತ್ ಬಿಡ್ತಾರೆ ರೀ, ಆಕಿ ಒಟ್ಟ ತಳಗೆ ಬಿಡಂಗಿಲ್ಲ ರೀ. ಈಗ ನೋಡ್ರಿ ಸಮೃದ್ಧಿಗೆ ನಾನು ನಿಮ್ಮ ಎದ್ರಿಗೇನೆ ನಾನು ಈಗ ಒಂದು ಏನಾರ ಒಂದು ಸಾಮಾನು ಇಡ್ತೀನಿ ರೀ, ಎಷ್ಟು ಫಾಸ್ಟಾಗಿ ಹೋತಾಳೆ ನೋಡ್ರಿ ಆಕಿ, ಅಷ್ಟು ಫಾಸ್ಟ್ ಹೋಗ್ತಾಳ್ರಿ. ಇನ್ನು ಈಗ ಆರು ತಿಂಗಳ ಚಾಲು ಆಗ್ಯದ್ರಿ ಆಕಿಗೆ. ಹದಿನೇಳು ತಾರೀಕ್ಲಿಂತ ಆರನೇ ತಿಂಗಳು ಚಾಲು ಆಗ್ಯದ್ರಿ, ಐದು ತಿಂಗಳು ಕಂಪ್ಲೀಟ್ ಆಗಿತ್ತು ರೀ. ಹದಿನೇಳು ತಾರೀಕಿಗೆ ಐದು ತಿಂಗಳು ಕಂಪ್ಲೀಟ್ ಆಗಿ ಈಗ ಆರನೇ ತಿಂಗಳು ಚಾಲು ಆಗ್ಯದ್ರಿ.
ಹ್ಞೂ ಅಂತ
ಈಗ ಸದ್ದ ಆರನೇ ತಿಂಗ್ಳದಾಗ ನೋಡ್ಬೇಕಂದ್ರೆ ಪೂರ್ತ ಮನೆ ಎಲ್ಲ ಓದ್ತಾಳ್ರಿ, ಅಷ್ಟು ಬಡ ಬಡ ಅಂತ ಹೋಗ್ತಿರ್ತಾಳ್ರಿ.
ಸರ್.
ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಅಲ್ಲಿ ಹೇಳಾರಿ, ನಾನು ಬಾಟ್ಲಿ ಇಟ್ಟಿನ್ರಿ ಇಲ್ಲಿ ನಿಮ್ಮ ಎದುರೇ ನೋಡ್ರಿ ಹೆಂಗೆ ಬಂದು ತಗೋತಾಳ ನೋಡ್ರಿ ಬಾಟ್ಲಿ. ಉಳ್ಳಾಡ್ಕೋತ ಉಳ್ಳಾಡ್ಕೋತ ಬಂದ ನೋಡ್ರಿ, ಹೊಟ್ಟೆ ಎಳಿಲಿಕತ್ತಾಳ್ರಿ ಈಗ ನೋಡ್ರಿ. ಬಂದು ತೊಗೊಂಡೇ ಬಿಟ್ಟು ನೋಡ್ರಿ. ಇನ್ನೊಂದು ಸ್ವಲ್ಪ ಮುಂದಕ್ಕೆ ಬಾವ, ಹ್ಞೂ ಬಾ ನೋಡ್ರಿ. ನೋಡ್ರಿ ನಾ ಆರು ತಿಂಗಳು ಈಗ ಚಾಲೂ ಆಗ್ಯದ್ರಿ ಹದಿನೇಳನೇ ತಾರೀಕ್ಲಿಂತ. ಈಗ ನೋಡ್ರಿ ಹೊಟ್ಟೆ ಎಳ್ದ ಇಷ್ಟು ಮುಂದಕ್ಕೆ ಬಂದ ಬಾಟ್ಲಿಗಳೆಲ್ಲ ತಗೊಳಕತ್ತಾಳ ನೋಡ್ರಿ. ಹಿಂಗಾಗಿನೇ ನಮಗೆ ಭಾಳ ಹೈರಾಣ ಹೊಂಟದ್ರಿ, ಯಾಕಂದ್ರೆ ಪೂರ್ತಿ ಇದು ಎಲ್ಲ ಕಡೆಗೆ ಎತ್ತಿ ಹಾಕ್ತಾಳ್ರಿ. ಬಾ ಬಾ ಹ್ಞೂ ಬಾ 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 ನೋಡ್ರಿ ಬಂದೇ ಬಿಟ್ಟು ನೋಡ್ರಿ. ನಾನು ಈ ಚಾಪಿ ಹಾಸಿರ್ತೀನಲ್ರಿ, ಈ ಚಾಪಿ ಬಿಟ್ಟ ತಳಗೆ ಹೋತಾಳ್ರಿ ಆಕಿ. ಅಷ್ಟ ಇದು ರೀ ನೋಡ್ರಿ. ಬಂದು ಬಾಟ್ಲಿ ತೊಗೊಂಡೇ ಬಿಟ್ಟು ನೋಡ್ರಿ. ಈಗ ನೋಡ್ರಿ ಇನ್ನು ಆರು ತಿಂಗಳು ಕಂಪ್ಲೀಟ್ ಆಗೋದ್ರಾಗ ಮತ್ತು ನಮ್ಮ ಸಮೃದ್ಧಿ ಕುಂದಿರ್ತಾಳೆ ಬೀರಿ. ಯಾಕಂದ್ರೆ ಈಗ ಸದ್ಯಕ್ಕನ ನಾವು ಕೂಡಿಸಿದ್ರೆ ಏನು ಮಾಡ್ತಾಳ್ರಿ, ಕುಂದಿರ್ತಾಳ್ರಿ ಒಂದು ಸ್ವಲ್ಪ ಸ್ವಲ್ಪ. ಆದ್ರೆ ಒಂದು ಸ್ವಲ್ಪ ಉಳ್ಕೊಂಡು ಬೀಳ್ಕತ್ತಾಳ್ರಿ ಇನ್ನೊಂದು ಸ್ವಲ್ಪ. ಈ ಆರು ತಿಂಗಳು ಮುಗಿಯೋದ್ರಾಗ ಕುಂದಿರ್ತಾಳೆ ನೋಡ್ರಿ ಚಲೋ ಹೊತ್ನಾಗಿ. ಹಾಗಾಗಿ ಜಾಸ್ತಿ ನಾವು ಮಕ್ಳಿಗೆ ಹಿಂಗೆ ಅಡ್ಡ ಹಾಕಲಕ್ಕೆ ಹೋಗ್ಬಾರ್ದ್ರಿ, ಜಾಸ್ತಿ ಕೈ ಒಳಗೆ ಹಿಂಗೆ ತೊಗೊಳೋದು ಹಿಂಗೆ ಹಾಕೋದು ಮಾಡಕ್ಕೆ ಹೋಗ್ಬಾರ್ದ್ರಿ. ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿ ಮಕ್ಳಿಗೆ ನೀವು ಹಿಂಗೆ ಹೆಗಲ ಮೇಲೆ ಹಾಕೊಂಡು ಚಪ್ಪರ್ಸ್ಕೊಂತ ಸಣ್ಣ ಇದ್ದು ಅಂತಂದ್ರೆ ಒಂದು ದೀಡ್ ತಿಂಗ್ಳು ಇರ್ಬೇಕಾದ್ರೆ ಒಂದು ಸ್ವಲ್ಪ ಹೆಗಲ ಮೇಲೆ ಹಾಕೊಳ್ಳೋದು ಚಪ್ಪರ್ಸೋದು ಎಲ್ಲ ಮಾಡ್ತಾ ಇರ್ಬೇಕು ರೀ. ಆದಷ್ಟು ಮಕ್ಳಿಗೆ ನಾವು ಕೈಯೊಳಗೆ ಹಿಂಗೆ ಹಿಡ್ಕೊಂಡು ಕುಂದ್ರಬಾರ್ದ್ರಿ, ಜ ಸ್ವಲ್ಪ ತಳ ಹಾಕ್ಕೋತಿರ್ಬೇಕು ರೀ. ಅಂದ್ರೆ ಹಿಂಗೆ ನೆಲದ ಮೇಲೆ ಹೋಗ್ತಾರೆ ಹಂಗೆ ಹೋಗ್ತಾರೆ ಅಂತ ಸ್ವಲ್ಪ ಭಾಳ ನಾಜೂಕ್ನು ಮಾಡಕ್ಕೆ ಹೋಗ್ಬಾರ್ದ್ರಿ. ಯಾಕಂದ್ರೆ ನಮ್ಮ ಸಮೃದ್ಧಿಗೆ ನಾವು ಯಾವುದೇ ರೀತಿ ನಾಜೂಕು ಮಾಡಿಲ್ಲ ರೀ. ನೀವು ವಿಡಿಯೋದಾಗ ನೋಡಿರಿ ಹೆಂಗೆ ಹಾಕ್ತೀನಿ ನಾನು ಅಂತೇಳಿ. ನಾನು ಹಾಕೋದ ಒಂದು ಚಾಪಿ ರೀ ತಳಗ, ಅದೊಂದು ಚಾಪಿ ಬಿಟ್ಟು ಹಾಕಿ ಮೂರು ಹರ್ದಾರಿಗೆ ಹೋಗಿರ್ತಾಳ್ರಿ ಅಷ್ಟು ದೂರಕ್ಕೆ. ನಾವು ಎಷ್ಟು ಮಕ್ಳಿಗೆ ನಾಜೂಕು ಮಾಡಿ ಬೆಳ್ಸಕ್ಕೆ ಹೋದೇವಲ್ಲ ರೀ, ಅವು ಮಕ್ಕಳು ಭಾಳಷ್ಟು ಮೆತ್ತಗತ್ತಾರ ರೀ, ಗಟ್ಟಿ ಆಗಂಗಿಲ್ಲ ರೀ. ಈಗ ರಫ್ ಆ್ಯಂಡ್ ಟಫಾಗಿ ನಾವು ಮಕ್ಳಿಗೆ ಬೆಳೆಸ್ದೇವು ಅಂತಂದ್ರೆ ಮಕ್ಕಳು ಭಾಳ ಗಟ್ಟಿ ಆತಾರ ರೀ ಅಂತ ಮಕ್ಕಳು. ಹಾಗಾಗಿ ಒಂದು ಸ್ವಲ್ಪ ನಾಜೂಕು ಇರ್ಬೇಕು ರೀ. ಆದ್ರೆ ಭಾಳ ಜಾಸ್ತಿ ನಾಜೂಕು ಮಾಡ್ಲಕ್ಕೆ ಹೋಲಾರ್ದ ಒಂದು ಸ್ವಲ್ಪ ಜಾಸ್ತಿ ನಾವು ಮಕ್ಳು ಹೆಂಗೆ ಆಟ ಆಡ್ತೀನಿ ಅಂತಾರಲ್ರಿ, ಹಂಗೆ ಬಿಟ್ಟು ಬಿಡ್ಬೇಕು ರೀ ಅವ್ರಿಗೆ. ಹಂಗಿದ್ರೆ ನಮ್ಮ ಮಕ್ಕಳು ಭಾಳ ಗಟ್ಟಿಯಾಗಿ ಬೆಳಿತಾರೆ ರೀ. ಅವ್ರ ಏನೇ ಬಂದರೂ ಒಂದು ಹೆದರ್ಸೋ ಅಂಥ ಶಕ್ತಿ ಬರ್ತದೆ ಆ ಸಣ್ಣ ಮಕ್ಳಿಗೆ. ಈಗ ನಮ್ಮ ಸಮೂಹ ನೋಡ್ರಿ ನೀವು, ಒಂದು ಕಾಲೊಳಗೆ ಚಪ್ಲಿನೂ ಹಾಕೊಳಂಗಿಲ್ಲ ರೀ ಅವ. ಈ ಪೂರ್ತಿ ಹೊಲ ಎಲ್ಲ ಎತ್ತಿ ಹಾಕಿ ಬಂದ್ಬಿಡ್ತಾನೆ ರೀ ಅವ, ಅಷ್ಟು ಗಟ್ಟಿ ಅನ ರೀ ಅವ, ಯಾವುದಕ್ಕೂ ಹೆದ್ರಂಗಿಲ್ಲ ರೀ. ಮಳೆ ಬರಲಿ ಮಳೆ ಒಳಗೆ ಹೋತಾನೆ ರೀ, ಮಳೆಗೂ ಅಂಜಂಗಿಲ್ಲ, ಮುಳ್ಳು ಕಲ್ಲು ಏನು ಅನ್ನಂಗಿಲ್ಲ ರೀ. ಹೊಲ್ದಾಗ ನಾವು ಇಲ್ಲೇ ಚೀರ್ಕೋತ ನಿಂತರು ಓಡ್ ಬಿಡ್ತಾನೆ ರೀ ಅವ. ಆದ್ರೆ ಅದಕ್ಕೆ ಯಾವುದಕ್ಕೂ ಹೆದರ್ಕೊಳಂಗಿಲ್ಲ, ಅಷ್ಟು ಗಟ್ಟಿಯಾಗಿ ಬೆಳ್ದಾನ ರೀ ಅವ ನಮ್ಮ ಸಮೂನು. ಅವನಿಗೂ ಅಷ್ಟೇ ರೀ. ಈಗ ಸಮೃದ್ಧಿ ಹೆಂಗೆ ನಾವು ನಾಜೂಕ ಮಾಡೇ ಇಲ್ರಿ ನಾವು ಸಮೃದ್ಧಿಗಾದ್ರೂ, ಸಮೂಗೂ ಹಂಗೆ ರೀ, ಒಟ್ಟ ನಾಜೂಕು ಮಾಡಿ ಬೆಳೆಸಿಲ್ಲ ನೋಡ್ರಿ ನಾ. ಅಂದ್ರೆ ಹಂಗೆ ಅಷ್ಟೊಂದು ಗಟ್ಟಿಯಾಗಿ ಅನ ರೀ ಅವ. ಈ ಅಡವಿ ಒಳಗೆ ಇಂಥ ಬಿಸಿಲ್ನ್ಯಾಗ ಇಂಥ ಮಳೆ ಒಳಗೆ ಅಂದ್ರೂ ಅಷ್ಟು ಗಟ್ಟಿಯಾಗಿ ಅನ ರೀ ಅವ. ಹಂಗೆ ರೀ. ಈಗ ನಾನು ಸಮೃದ್ಧಿಗೆ ಈಗ ನೀವೆಲ್ಲರೂ ಕೇಳ್ತಿರ್ತೀರಿ, ಅಷ್ಟು ಜಲ್ದಿ ಹೆಂಗೆ ಬಾರ್ಲೆ ಬಿದ್ದಳು ಮತ್ತು ಅಷ್ಟು ಜಲ್ದಿ ಹೆಂಗೆ ಹೆಡಕ್ಕೆ ನಿಂತು ಅಕ್ಕ ನಮ್ಮ ಮಗಳು. ಇನ್ನೂ ಒಂದು ಇಬ್ರು ಅಕ್ಕೋರು ಕಮೆಂಟ್ ಮಾಡಿ ಕೇಳಿದ್ರೆ ನಮ್ಮ ಹುಡುಗಿಗಿನಾಗ ಹೆಡಕ್ಕೆ ನಿಂತಿಲ್ಲ, ನಿಮ್ಮ ಹುಡುಗಿ ಜಲ್ದಿ ಹೆಡಕ್ಕೆ ನಿಂತದ ಅಂಥೇಳಿ. ಜಾಸ್ತಿ ಏನಿಲ್ಲ ರೀ, ಇಷ್ಟ ರೀ ಮಕ್ಳಿಗೆ ಒಂದು ಸ್ವಲ್ಪ ಜಾಸ್ತಿ ನಾವು ಕೈ ಒಳಗೆ ಹಿಂಗೆ ಹಿಡ್ಕೊಂಡು ಕೂಡ್ಬಾರ್ದು ರೀ. ಮಕ್ಳು ಹೆಂಗೆ ಆಟ ಆಡ್ತಿರ್ತಾರೆ ಆಟ ಆಡೋಕೆ ಬಿಡ್ಬೇಕು ರೀ ಜಾಸ್ತಿ. ನಮ್ಮ ಸಮೃದ್ಧಿ ಯಾವಾಗ ಬಾರ್ಲೆ ಬೀಳಕತ್ತು ನಾವು ತಳಗ ಬಿಟ್ಟು ಬಿಟ್ಟಿದ್ದೇವ್ರಿ, ನಾವು ಕೈಯೊಳಗೆ ತೊಗೊಂಡಿಲ್ರಿ ಆಕಿಗೆ. ಅಳ್ಕತ್ತು ನೋಡ್ರಿ ಹೋಗೋರು ಅಜ್ಜಿ ಬಲ್ಯಾಕ ಕುಂತಾಳ. ತಳಗ ಬಿಟ್ಟೆವು ಅಂದ್ರೆ ಅವ್ರ ಪ್ರಯತ್ನ ಅವ್ರು ಮಾಡ್ತಾ ಮಾಡ್ತಾ ಏನು ಮಾಡ್ತಾರೆ, ಬಾರ್ಲೆ ಬಿದ್ದು ಬಿಡ್ತಾರ ಮತ್ತು ಮುಂದಕ್ಕೂ ಹೋಗ್ತಾರ. ಹೆಂಗೆ ಈ ರೀತಿ ಮಾಡ್ಬೇಕು ರೀ ಅವ್ರಿಗೆ ಮಕ್ಳಿಗೆ. ಈಗ ನೋಡ್ರಿ ಸಮೃದ್ಧಿಗೆ ಮಕ್ಕೋಸಿದ್ರಿ, ಒಂದು ಸ್ವಲ್ಪ ನಿದ್ದೆ ಬಂದಿತ್ತು ಆಕಿ, ಮಕ್ಕೋಸೆ ಮತ್ತು ಲಾಗ್ ಕಂಟಿನ್ಯೂ ಮಾಡಿದ್ರೆ ಆಯ್ತು ಅಂತೇಳಿ ಆಕಿ ಮನಗಿಸ್ಬಿಟ್ಟು ಲಾಗ್ನ ಕಂಟಿನ್ಯೂ ಮಾಡಕತ್ತೀನಿ ರೀ. ಈಗ ಆರು ತಿಂಗ್ಳದೇಕಾದವಲ್ರಿ, ಇಲ್ಲಿ ತನಕ ನಾವು ಆಕಿಗೆ ಏನೂ ಹಚ್ಚಿಲ್ಲ ರೀ ಆಕಿಗೆ. ಅಂದ್ರೆ ಈಗ ಕೇಳ್ತಿರ್ತೀರಿ ನೀವು, ಯಾಕೆ ಈಗ ಏನು ಹಚ್ಚಿರಿ ಮತ್ತು ಪಾಪು ಎಷ್ಟು ತಿಂಗ್ಳದೇಕಾದಳು ಅಂತೆಲ್ಲ ಕೇಳ್ತಿರ್ತೀರಿ. ಆದರೆ ಕಮೆಂಟ್ ಒಳಗೆ ನನಗೆ ಅಷ್ಟೊಂದು ಹೇಳಿದ್ರು ಕೂಡ ಒಮ್ಮೊಮ್ಮ ಕಮೆಂಟ ಈಗ ನೀವು ಕೇಳಿರ್ತೀರಿ ಪ್ರಶ್ನೆ, ನಾನು ಅದಕ್ಕೆ ಉತ್ತರ ಕೊಟ್ಟರು ಭೀ ಒಮ್ಮೊಮ್ಮ ನೋಡಿರಂಗಿಲ್ಲಲ್ರಿ ನಾನು ಏನು ಉತ್ತರ ಕೊಟ್ಟಿನಿ ಅಂತೇಳಿ. ಹಾಗಾಗಿ ನಾನು ಹೇಳಕತ್ತೀನಿ ರೀ. ಈಗ ಕ ಆರನೇ ತಿಂಗಳ ಚಾಲು ಆಗ್ಯದ್ರಿ. ಈಗ ಚಾಲು ಆದರೂ ಕೂಡ ನಾನು ಇಲ್ಲಿ ತನಕ ಇನ್ನೂ ಏನೂ ಕೊಟ್ಟಿಲ್ಲ ರೀ ಆಕಿಗೆ. ಅಂದ್ರೆ ಊಟಕ್ಕೆ ಅಂಥೇಳಿ ನಾನು ಏನು ಗಂಜಿ ಅದೇನು ಕೊಟ್ಟಿಲ್ಲ ರೀ ನಾ ಇಲ್ಲಿ ತನಕ ಆದ್ರೂ.
ಇನ್ನು ಮುಂದೆ ಗಂಜಿ ಹಚ್ಬೇಕಂತ ಅನ್ಕೊಂಡಿನಿ ರೀ. ಅಂದ್ರೆ ನಾವು ಈಗ ಬಜಾರ್ಲಿಂತ ಸ್ಯಾರ್ಲಿಕ್ಸ ತಂದು ಹಚ್ತಾರಲ್ರಿ, ಅದನ್ನು ಹಚ್ಚಿಲ್ಲ ರೀ ನಾ ಇಲ್ಲಿ ತನಕ. ಆದರೂ ಆಕಿಗೆ ಮ್ಯಾಗಿನ ಹಾಲನ್ನು ಕೊಟ್ಟಿಲ್ಲ ರೀ ನಾ ಇಲ್ಲಿ ತನಕ. ಇನ್ನು ಮುಂದೆ ಹೆಂಗಿದ್ರು ಮನ್ಯಾಗ ಆಕಳದಲ್ರಿ, ಅದ್ರದ್ದು ಒಂದಿಷ್ಟು ಹಾಲು ಅದು ಹಚ್ದ್ರೈತೆ ಅಂತ ಅನ್ಕೊಂಡಿವ್ರಿ. ಆದ್ರೆ ಇನ್ನೂ ಏನು ಕೊಟ್ಟಿಲ್ಲ ರೀ. ಒಂದು ಸ್ವಲ್ಪ ಅನ್ನದ ಗಂಜಿ ಮತ್ತು ಸಾಬುದಾನಿ ಗಂಜಿ ಈ ರೀತಿ ಗಂಜಿಗಳು ಕೊಡ್ಬೇಕಂತ ಹೇಳ್ತಿರ್ತಾರಲ್ರಿ ಡಾಕ್ಟ್ರುಗಳು. ಹಾಗಾಗಿ ನಾನು ಏನು ಮಾಡೀನಿ ಅಂತಂದ್ರೆ ಈಗ ತಂದ್ರೆ ತಂದ್ರೆ ಐತಿ ಸಾರ್ಲಿಕ್ಸ್ನು ಒಂದು ಬಾ ಇದು ತರಿಸ್ಬೇಕಂತ ಅನ್ಕೊಂಡೀನಿ ರೀ. ನಾ ತರಿಸಿಲ್ಲ ರೀ. ತರಿಸಿದ್ರೆ ಹೇಳ್ತೀನಿ ರೀ ನಾನು, ಅದು ಹಚ್ಚಲಿಕತ್ತಿದ್ದೇವಪ್ಪ ಅಂತಂದ್ರೆ. ಇನ್ನು ಏನು ಸದ್ಯಕ್ಕಂತೂ ಇನ್ನೂ ಏನು ಕೊಟ್ಟಿಲ್ಲ ರೀ. ಈಗ ಆರನೇ ತಿಂಗಳು ಚಾಲು ಆದ್ಮೇಲೆ ನಾವು ಕೊಡ್ಬೋದಲ್ರಿ ಗಂಜಿ ಅದು. ಇಲ್ಲಿ ತನಕ ಆರು ತಿಂಗಳ ತನಕ ಏನು ಕೊಡಬಾರ್ದು ಅಂತ ಹೇಳ್ತಾರಲ್ರಿ ಡಾಕ್ಟ್ರ್. ಹಾಗಾಗಿ ನಾನು ಏನು ಕೊಟ್ಟಿಲ್ಲ ರೀ. ಮ್ಯಾಗಿನ ಹಾಲು ಸಮೇತನೂ ಹಾಕಿಲ್ಲ ರೀ ಆಕಿಗೆ. ಇನ್ನು ಮುಂದೆ ಹಾಕ್ಬೇಕು ರೀ ಇನ್ನು ಮುಂದೆ, ಯಾಕಂದ್ರೆ ಆರು ತಿಂಗ್ಳದಕ್ಕಾದವಲ್ರಿ, ಇನ್ನು ಮ್ಯಾಲಿನ ಹಾಲು ಹಾಕ್ಬೋದು, ಈಗ ಗಂಜಿನೂ ಕೊಡ್ಬೋದು ರೀ. ಹಾಗಾಗಿ ಇನ್ನು ಮುಂದೆ ನಾನು ನಮ್ಮ ಸಮೃದ್ಧಿಗೆ ಒಂದು ಸ್ವಲ್ಪ ಏನಾದರೂ ಗಂಜಿ ಮಾಡ್ಬೇಕಂತ ಅನ್ಕೊಂಡೀನಿ ರೀ. ಒಂದು ಒಳ್ಳೆ ದಿನ ನೋಡಿಬಿಟ್ಟು ಸ್ಟಾರ್ಟ್ ಮಾಡ್ತೀನಿ ರೀ ಆಕಿಗೆ ಗಂಜಿ ಅದು ಕೊಡ್ಲಾಕ. ಈಗೇನು ಆಕಿಗೆ ಬೇಕಂತ ನಾ ಅಂದ್ರೆ ಮಕ್ಳಿಗೆ ಹೊಟ್ಟೆ ಹೊಸ್ತ್ರ ಮಕ್ಕಳು ಅಳ್ತಾ ಇರ್ತಾರೆ ರೀ. ಆದರೂ ಕೂಡ ನಾವು ಆರು ತಿಂಗಳದವ್ರು ಆದ್ರಂತ ಅಂದ್ರೆ ನಾವು ಒಂದು ಸ್ವಲ್ಪ ಸ್ವಲ್ಪ ಗಂಜಿ ಹಚ್ಕೋತಾ ಬಂದ್ರನ ಮಕ್ಳಿಗೆ ಊಟ ರಾಟಿ ಬೀಳ್ತಾರೆ. ಇಲ್ಲಿಕಪ್ಪ ಅಂದ್ರೆ ಮಕ್ಳ ಊಟನ ಮರಿತಾರೆ ರೀ ಅವ್ರು, ನಾವು ಮೇಲಿಂದ ಏನಾದರೂ ಹಾಕೊಂತ ಹೋದೆವು ಅಂತಂದ್ರೆ. ಹಾಗಾಗಿ ನಾವು ಮನ್ಯಾಗ ಮಾಡಿದ ಅನ್ನ ಆಗಿರ್ಬೋದು, ಅದು ಮೆತ್ತ ಮೆತ್ತಗೆ ಮೆತ್ತಗೆ ನಾವು ಇವಾಗ ನಮ್ಮ ಮನ್ಯಾಗಂತೂ ರೇಷನ್ ಅಕ್ಕಿ ಬರೀ ರೇಷನ್ ಅಕ್ಕಿದ ಅನ್ನ ಮೆತ್ತಗೆ ಅನ್ನ ಮಾಡಿಬಿಟ್ಟು ಹಚ್ಬೋದು ರೀ. ಆ ರೀತಿ ಊಟ ಕೊಡ್ತಾ ಇರ್ಬೇಕು ರೀ ನಾವು. ಮ್ಯಾಗಿಂದ ಬಿಸ್ಕಿಟು ಅದು ಇದು ತಿನ್ನಿಸೋ ಬದ್ಲು ಈ ರೀತಿ ಮೆತ್ತಗೆ ಅನ್ನ ಅದು ಮಾಡಿ ಕೊಡ್ಬೇಕು ರೀ ಮಕ್ಳಿಗೆ. ಭಾಳ ಚಲೋ ರೀ ಆರೋಗ್ಯಕ್ಕೆ. ರೇಷನ್ ಅಕ್ಕಿ ಅನ್ನ ಅಂತೂ ಭಾಳ ಚಲೋ ರೀ. ಯಾಕಂದ್ರೆ ಫುಲ್ ಗಂಜಿ ಆಗಿಬಿಡ್ತಾರೆ ಅದು ರೇಷನ್ ಅಕ್ಕಿ ಅನ್ನ. ಹಾಗಾಗಿ ಅದನ್ನು ಒಂದು ಸ್ವಲ್ಪ ಸ್ವಲ್ಪ ಹಚ್ಕೊಂತ ಹೋಗ್ಬೇಕಂತ ಅನ್ಕೊಂಡಿವ್ರಿ ನಮ್ಮ ಸಮೃದ್ಧಿಗೆ. ಇವಾಗ ನಾವು ತನಕ ನಮ್ಮ ಸಮೃದ್ಧಿಗೆ ಏನು ಗಂಜಿ ಕೊಟ್ಟಿಲ್ಲ ರೀ, ಇನ್ನು ಮುಂದೆ ಕೊಡ್ತೀನಿ ರೀ ಫ್ರೆಂಡ್ಸ. ನೀವು ಕೂಡ ಮಕ್ಕಳು ಆರು ಆರು ತಿಂಗಳದವ್ರು ಆಗಿದ್ರಪ್ಪ ಅಂದ್ರೆ ಇನ್ನು ಮುಂದೆ ಚಾಲು ಮಾಡಿರಿ. ಅಂದ್ರೆ ಮನ್ಯಾಗ ನಾವು ಗಂಜಿ ಅದು ಇದು ಕೊಡೋದ ಭಾಳ ಚಲೋ ರೀ ಮಕ್ಳಿಗೆ ಆರೋಗ್ಯಕ್ಕೆ. ನಾವು ಮಾತ್ರ ತಯಾರು ಮಾಡಿ ಈಗ ಸಾಬುದಾನಿ ಗಂಜಿ ಆಗಿರ್ಬೋದು ಅಥವಾ ಅನ್ನದ ಗಂಜಿ. ಅನ್ನದ ಗಂಜಿ ಅಂತಂದ್ರೆ ಅನ್ನನ ಒಂದು ಸ ಅಕ್ಕಿ ಒಂದು ಸ್ವಲ್ಪ ಮಿಕ್ಸರ್ಗೆ ಹಾಕಿ ಒಂದು ಸ್ವಲ್ಪ ಅನ್ನ ಮೆತ್ತಗೆ ಮಾಡಿ ಗಂಜಿ ಥರ ಹಚ್ಚಿದೆವು ಅಂತಂದ್ರೆ ಮಕ್ಳಿಗೆ ಚಲೋ ಆತರ. ಅಂದ್ರೆ ಮತ್ತು ಮಕ್ಳಿಗೆ ಏನಾದ್ರು ತಿನ್ನಿಸ್ಬೇಕಾದ ತಕ್ಷಣ ಹಿಂಗೆ ಬಿರುಸಿರೋ ಐಟಮ್ ಎಲ್ಲ ತಿನ್ನಿಸ್ಲಕ್ಕ ಬರಲ್ಲ ರೀ ಈಗ. ಅಂದ್ರೆ ಅನ್ನ ಬಿರ್ಸಿರ್ಬಾರ್ದು ರೀ ಮಕ್ಳಿಗೆ ತಿನ್ನಿಸ್ಬೇಕಾದ್ರೆ, ಫುಲ್ ಮೆತ್ತ ಗಂಜಿ ಥರ ಅನ್ನ ಇರ್ಬೇಕು ರೀ. ಹಾಗಾಗಿ ಅಂಥ ಅನ್ನನ ಕೊಡ್ಬೇಕು ರೀ ಮಕ್ಳಿಗೆ. ಈಗ ಹಣ್ಣು ಹಂಪ್ಲಿ ಕೊಡ್ಬೋದು ರೀ ಈಗ. ಅಂದ್ರೆ ಸೇಬು ಹಣ್ಣು ಮತ್ತು ದಾಳಂಬ್ರಿ ಈ ರೀತಿ ಹಣ್ಣುಗಳನ್ನ ಕೊಡ್ಬೋದು ರೀ ಇನ್ನು ಮುಂದೆ ಈಗ ಆರು ತಿಂಗ್ಳದಕ್ಕಾದ್ರು ಅಲ್ರಿ. ಅಂದ್ರೆ ಮತ್ತೆ ಕಟ್ ಮಾಡಿ ಕೊಟ್ರೆ ಅಂತೂ ಗಂಟ್ಲಾಗೊಳಗೆ ಸಿಗಾಕೊಳ್ತಾರೆ ರೀ. ಅದನ್ನು ಒಂದು ಸ್ವಲ್ಪ ಈಗ ಚಮಚ ಇರ್ತಲ್ಲ ರೀ, ನಾವು ಅನ್ನ ಉಣೋ ಚಮಚ ಇರ್ತಲ್ಲ ರೀ, ಅದ್ರಲಿಂತ ಸೇಬು ಹಣ್ಣದು ಕವ್ರು ಬಿಟ್ಟು ಫುಲ್ ಒಂಥರ ಜ್ಯೂಸ್ ಥರ ಮಾಡಿಬಿಟ್ಟು ಕೊಡ್ಬೋದು ರೀ ಮಕ್ಳಿಗೆ. ಭಾಳ ಚಲೋ ರೀ ಅಂಥದ್ದು ಹಣ್ಣು ಹಂಪ್ಲಿ ಕೊಡೋದು. ನಾವಂತೂ ನಮ್ಮ ಸಮೃದ್ಧಿಗೆ ಒಂದು ಬಾಟ್ಲಿ ಹಾಕಿಲ್ಲ, ಏನಿಲ್ಲ ನೋಡ್ರಿ ಆಕಿಗೆ. ಒಂದೇ ಒಂದು ಬಾಟ್ಲಿ ಸಮೇತ ಹಾಕಿಲ್ಲ ರೀ ನಾವು ಆಕಿಗೆ. ಅವಾಗೇನು ದವಾಖಾನಿಗೆ ತೋರ್ಸ್ಕೊಂಬಂದೇವಲ್ಲ ರೀ, ಅವಾಗ ಅವ್ರು ಕೊಟ್ಟಿದ್ದ ಬಾಟಲ್ಗಳು ಅಷ್ಟೇ ಹಾಕಿದ್ದೆ ಖರೆ ರೀ ಆಕಿಗೆ. ಮತ್ತು ಯಾವುದೇ ಬಾಟ್ಲಿನೂ ಹಾಕಿಲ್ಲ ರೀ ನಾವು ಇವಾಗಿನ ಮುಂದೆ ಸಮೃದ್ಧಿಗೆ. ಈಗ ಆರು ತಿಂಗ್ಳದಾಗ ಆದ್ರೂ ಖರೆ ರೀ, ಒಂದೇ ಒಂದು ಅದೇನೋ ಬಾಟ್ಲಿಗಳು ಹಚ್ತಾರಲ್ಲ ರೀ, ತಾಕತ್ ಬಾಟಲ ಆ ಬಾಟಲ್ ಅಂತೇಳಿ, ಅದು ಯಾವುದೇ ಬಾಟ್ಲಿ ಹಚ್ಚಿಲ್ಲ ನೋಡ್ರಿ ಸಮೃದ್ಧಿಗೆ ನಾವು ಇಲ್ಲಿ ತನಕ ಆದ್ರೂ. ನೋಡಿರಿ ನಿಮ್ಮೆಲ್ಲರಿಗೂ ಮತ್ತು ಟೈಟಲ್ ನೋಡಿನೇ ಗೊತ್ತಾಗಿರ್ತದೆ ರೀ ನಾನು ಇವತ್ತು ಮತ್ತೆ ಯಾವ ವಿಷಯದ ಬಗ್ಗೆ ಮಾತಾಡಕತ್ತೀನಿ ಅಂತ ಹೇಳಿ.
YouTube payment ರೀ, ಯೂಟ್ಯೂಬ್ ಪೇಮೆಂಟ ಬಂತು ರೀ. ಆದ್ರೆ ಈ ಸರ್ತಿ ಪೇಮೆಂಟ ಸ್ವಲ್ಪ ಲೇಟ್ ಆಯ್ತು ರೀ, ನಮಗೊಂದು ಎರಡು ದಿವಸ ಲೇಟ್ ಆಯ್ತು ರೀ. ಯಾಕಪ್ಪ ಅಂತಂದ್ರೆ ರೀ, ನಮ್ಗೆ ಯೂಟ್ಯೂಬ್ ಕಡೆಲಿಂತ ಮೇಲ್ ಬಂದಿದ್ದ ಶುಕ್ರವಾರನೇ ಬಂದಿತ್ತು ರೀ. ಶುಕ್ರವಾರ ಮೇಲ್ ಬಂದಿತ್ತು, ಶನಿವಾರ ಪೇಮೆಂಟ್ ಬರ್ಬೇಕಿತ್ತು ರೀ. ಶನಿವಾರ ಪೇಮೆಂಟ್ ಬರ್ಬೇಕಂತಂದ್ರೆ ಶನಿವಾರ ಬ್ಯಾಂಕ್ ಬಂದ್ರಿ, ಯಾಕಂದ್ರೆ ಸೆಕೆಂಡ್ ಸ್ಯಾಟರ್ಡೆ ಇತ್ತು ಏನು ಮಾಡಿತ್ತು ರೀ. ಅಂದ್ರೆ ಶನಿವಾರ ಹಾಫ್ ಬೇರೆ ಇರ್ತಲ್ಲ ರೀ ಬ್ಯಾಂಕ, ಹಾಗಾಗಿ ಶನಿವಾರ ದಿನ ಬ್ಯಾ ಇನ್ನೂ ಬರಲಿಲ್ಲ ರೀ. ನಿನ್ನೆ ಭಾನುವಾರ ನಿನ್ನೆನೂ ಬ ರಜೆ ಅಲ್ರಿ, ನಿನ್ನೂ ಬರಲಿಲ್ಲ. ಆದ್ರೆ ಪೇಮೆಂಟ ಇವತ್ತು ಬಂತು ರೀ ನಮಗೆ. ಪೇಮೆಂಟ್ ಬಂದಿದ್ದು ಭಾಳ ಅಂದ್ರೆ ಭಾಳ ಖುಷಿ ಐತ್ರಿ ನಮಗಂತೂ. ಭಾಳ ಅಂದ್ರೆ ಭಾಳ ಅಗತ್ಯ ಐತ್ರಿ ನಮಗೆ ರೊಕ್ಕದ, ಅಷ್ಟು ಅವಶ್ಯಕತೆ ಐತ್ರಿ ರೊಕ್ಕದ. ಇವತ್ತು ಇವತ್ತು ಸೋಮವಾರ ಅಷ್ಟು ಅರ್ಜೆಂಟ್ ಐತ್ರಿ ರೊಕ್ಕದ. ಅರ್ಜೆಂಟ್ ಇರ್ಬೇಕಾದ್ರೆ ಏನ ಪಟ್ ಅಂತ ಹೇಳಿ ಹತ್ತುವರೆಗೇ ಬಂದುಬಿಟ್ಟತ್ರಿ ನಮಗೆ. ಮೇ ಬ್ಯಾಂಕಿನ ಕಡೆಯಿಂದ ಮೆಸೇಜ ಹತ್ತುವರೆಗೇ ಬಂತು ರೀ, ಅಮೌಂಟ್ ಬಂದದ ಅಂತ ಹೇಳಿ ಕೇಸಿಂದ್ರ. ಅದನ್ನ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಐತ್ರಿ. ಯಾಕಂದ್ರೆ ನಮ್ಗೆ ರೊಕ್ಕದ ಇಷ್ಟೊಂದು ಅರ್ಜೆಂಟ್ ಇರ್ಬೇಕಾದ್ರೆ ಪಟ್ ಅಂತೇಳಿ ನಮ್ಮ ಕೈ ಹಿಡಿತಾವಲ್ಲಪ್ಪ ಅನ್ನಂಗೆ ಐತ್ರಿ. ಇವತ್ತು ನಾನು ಬರ್ತಿಲ್ಲ ಅಂತ ಅನ್ಕೊಂಡಿದ್ರಿ, ಯಾಕಂತಂದ್ರೆ ಎರಡು ದಿವ್ಸ ಬ್ಯಾಂಕ್ ಸುಟ್ಟಿ ಇತ್ತಲ್ರಿ. ಒಂದೊಂದು ದಿವಸ ಹಿಂಗೆ ಆತು ರೀ. ಯಾಕಂದ್ರೆ ಎರಡು ದಿವ್ಸ ಬ್ಯಾಂಕ್ ಸುಟ್ಟಿ ಇತ್ತಂದ್ರೆ ಭಾಳಷ್ಟು ಕೆಲಸ ಇರ್ತಾವೆ, ಇವತ್ತು ಆಗಿಲ್ಲ ನಾಳೆ ಹಾಕ್ತೀವಿ ಅಂತ ಹೇಳ್ತಿರ್ತಾರೆ ರೀ ಮೇಡಮ್ ಅವ್ರಿಗೆ. ಫೋನ್ ಹಚ್ತೀನಿ ರೀ ನಾನು ಬ್ಯಾಂಕಿಗೂ, ಅವ್ರು ಹೇಳ್ತಾರೆ ರೀ. ಆದ್ರೆ ಇವತ್ತು ಇಲ್ರಿ, ಹತ್ತುವರೆಗೆನ ಹಾಕ್ಬಿಟ್ಟಾರ ರೀ, ಭಾಳ ಜಲ್ದಿ ಬಂತು. ಅದು ನಮ್ಗೆ ಅಷ್ಟೊಂದು ಅರ್ಜೆಂಟ್ ಯಾಕಪ್ಪ ಅಂತಂದ್ರೆ ರೀ, ನೀವು ನೋಡಿರಲ್ರಿ ಕುರಿಗಳು ತೊಗೊಂಡ್ರಲ್ರಿ ಯಜಮಾನ್ರು. ಕುರಿಗಳಿಗೆ ಅಂತಂದ್ರೆ ಇಲ್ಲೇ ಊರು ಮನೆ ತವಲಿ ರೊಕ್ಕ ಕೊಟ್ಟಿಲ್ಲ ರೀ ಅವ್ರಿಗಿನ, ಉದ್ರಿ ತೊಗೊಂಬಂದಾರ್ರಿ. ಇದು ಈ ಪೇ ಯೂಟ್ಯೂಬ್ ಪೇಮೆಂಟ್ ಬಂದಮೇಲೆ ಕೊಟ್ರಾಯ್ತು ಅಂತೇಳಿ ಉದ್ರಿ ತೊಗೊಂಬಂದಾರ್ರಿ. ಹಾಗಾಗಿ ನಮಗೆ ಭಾಳ ಅರ್ಜೆಂಟ್ ಇತ್ತು ರೀ. ಸೋಮವಾರ ಅವ್ರಿಗೆ ಕೊಡ್ತೀನಿ ಅಂತ ಹೇಳಿ, ಯಾಕಂದ್ರೆ ನಂದು ಶುಕ್ರವಾರನೇ ಮೇಲೆ ಬಂದಲ್ರಿ, ಶನಿವಾರ ದಿವಸನೇ ಕುರಿ ತೊಗೊ ಶುಕ್ರ ಹ್ಞೂ ಶುಕ್ರವಾರ ದಿನನೇ ಕುರಿ ತೊಗೊಂಬಂದಾರಿ. ಅವತ್ತು ಮೇಲೆ ಬಂದಿನ ನಾನು, ಶನಿವಾರ ನಾಳೆಗೆ ಬರ್ತಾವೆ ಪೇಮೆಂಟ, ಸೋಮವಾರ ಕೊಟ್ರಾಯ್ತು ಅಂತ ಅಂದ್ಕೊಂಡು. ಆದರೆ ಶನಿವಾರ ಬ್ಯಾಂಕ್ ಬಂದಿತ್ತು ಸಲ್ಯಾಕ ಪೇಮೆಂಟ್ ಬರಲಿಲ್ಲ ರೀ. ಅವರ ಊರು ಮನೆ ತವಲ್ ತಂದಾರ ಅಂತೇಳಿ ನಿಂತಾರ್ರಿ ಅವ್ರ ಪಾಪ ಎರಡು ಮೂರು ದಿವ್ಸದ ತನಕ. ಹಾಗಾಗಿನೇ ಭಾಳ ಚಲೋ ಐತ್ರಿ ನಮ್ಗೆ. ಈಗ ಕುರಿಗಳದ ರೊಕ್ಕ ಕೊಡ್ಲಕ್ಕೈತ್ರಿ ನಮ್ಗೆ ಯೂಟ್ಯೂಬ್ ಪೇಮೆಂಟ್ ಬಂದ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗ್ಲಕತ್ರಿ ನಮಗಿದು ಯೂಟ್ಯೂಬ್ಲಿಂದ ಬರೋ ಪೇಮೆಂಟ. ಈಗ ಸಾದ್ ನೋಡ್ರಿ, ಉದ್ರಿ ಕುರಿಗಳು ತೊಗೊಂಬಂದಾರ, ಈಗ ಪೇಮೆಂಟ ಬಂತ್ರಿ. ಇದೇ ಪೇಮೆಂಟ್ ಒಯ್ದು ನಾವು ಯಜಮಾನ್ರು ಇದು ಒಯ್ದು ಕಿಸಿಂದ್ರೆ ಈಗ ಕುರಿಗಳ ತೊಗೊಂಬಂದ್ರಲ್ರಿ, ಕುರಿದವ್ರಿಗೆ ಕೊಡ್ತಾರೆ. ಆದರೂ ಕೂಡ ಮೂರು ಕುರಿ ತೊಗೊಂಡಿದ್ದೇವಲ್ರಿ, ಅದು ಈ ಪೇಮೆಂಟ್ಲಿಂದಂತೂ ಕ ಮುಗಿಯಂಗಿಲ್ಲ ರೀ. ಅಂದ್ರೆ ಇನ್ನೂ ಉಳೀತದೆ ರೀ ಅವ್ರಿಗೆ. ಎರಡು ತಿಂಗಳು ಟೈಮ್ ತೊಗೊಂಡಾರಂತ್ರಿ. ಈಗ ಒಂದಷ್ಟು ಕೊಡ್ತೀವಿ, ಮತ್ತು ಮುಂದಿನ ತಿಂಗಳು ಒಂದಷ್ಟು ಕೊಡ್ತೀವಿ ಅಂತ ಹೇಳ್ರಿ. ಹಾಗಾಗಿ ಅದು ಭಾಳ ಅನುಕೂಲ ಐತ್ರಿ ನನಗೆ. ಇದೇ ಪೇಮೆಂಟ್ ಮೇಲೆ ನಾನು ಮುಂದಿನ ತಿಂಗಳು ಮತ್ತೆ ಕಟ್ಕೋಬೋದು ಅಂಥೇಳಿ. ಮೂರು ಈ ತಿಂಗಳ ಪೇಮೆಂಟ್ ಬಂದಿರೋದ್ರೊಳಗೆ ಕಂಪ್ಲೀಟ್ ಅಂತೂ ಆಗಂಗಿಲ್ಲ ರೀ, ಇನ್ನೊಂದು ಸ್ವಲ್ಪ ಸಾಲ ಉಳಿತದೆ ರೀ ಅದು ಕುರಿಗಳು ತೊಗೊಂಡಿದ್ದು. ಅದು ಎಷ್ಟಪ್ಪ ಕುರಿಗಳಿಗೆ ಎಷ್ಟಪ್ಪ ಅಂತಂದ್ರೆ ರೀ, ಇಪ್ಪತ್ತ್ಮೂರು ಸಾವಿರ ಕೊಟ್ಟ ಮೂರು ಕುರಿಗಳು ತೊಗೊಂಡಾರ್ರಿ ಅವರ ಯಜಮಾನ್ರು. ಇಪ್ಪತ್ತ್ಮೂರು ಸಾವಿರಕ್ಕೆ ಮೂರು ಅಂತ್ರಿ ಅವು. ಈಗ ಇದ್ರೊಳಗೆ ಅರ್ಧ ಮಾತ್ರ ಅವ್ರಿಗೆ ಕೊಡೋದ್ರಿ, ಇನ್ನು ಅರ್ಧ ಇನ್ನೂ ಒಂದು ತಿಂಗಳು ಬಿಟ್ಟು ಕೊಡ್ಬೇಕಂತ್ರಿ. ಹಾಗಾಗಿ ಮತ್ತು ಮುಂದಿನ ತಿಂಗಳು ಪೇಮೆಂಟ್ ಬಂದಾಗ ಮತ್ತೆ ಕೊಡೋಕಾಗ್ತದೆ ರೀ. ಈಗ ಸದ್ಯಕ್ಕೆ ಈಗ ನನಗೆ ಯೂಟ್ಯೂಬ್ಲಿಂತ ಪೇಮೆಂಟ್ ರೀ ಎಷ್ಟು ಬಂದದಪ್ಪ ಅಂತ ನಾನು ಹೇಳ್ತೀನಿ ರೀ. ಇವಾಗ ಯೂಟ್ಯೂಬ್ ಪೇಮೆಂಟ ನನ್ನ ಪ್ರತಿ ಸರ್ತಿ ಬಂದಾಗ ಒಂದೊಂದು ಸರ್ತಿ ಯಾವಾಗಾರ ವೀಡಿಯೋ ಮಾಡಿದಾಗ ನಾನು ಹೇಳೇ ಹೇಳ್ತೀನಿ ರೀ. ಅವತ್ತು ನಾನು ಬಿಡೋಕೆ ಹೋಗಿಲ್ಲ ರೀ. ಯಾಕಂತಂದ್ರೆ ಈ ಪೇಮೆಂಟ್ ಬರ್ಲಕ್ಕೆ ಕಾರಣನ ನೀವು ರೀ, ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಆಶೀರ್ವಾದ ರೀ. ನಿಮ್ದೊಂದು ಲೈಕ ಸ್ಫೂರ್ತಿ ರೀ ನಮ್ಗೆ, ನಿಮ್ದೊಂದು ಒಳ್ಳೊಳ್ಳೆ ಕಮೆಂಟ್ಗಳು ಇರ್ತಾವಲ್ಲ ರೀ, ಅವೇ ನಮಗೆ ಸ್ಫೂರ್ತಿ ರೀ. ಇಲ್ಲಿ ತನಕ ನಾನು ವೀಡಿಯೋ ಮಾಡೋದಕ್ಕೆ ಸಾಧ್ಯ ಆಗಿರೋದು ನಿಮ್ಲಿಂತ ರೀ ಫ್ರೆಂಡ್ಸ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಆಶೀರ್ವಾದಲಿಂತನ ನಾವು ಇಲ್ಲಿವರೆಗೂ ಬರೋದಕ್ಕಾಗಿರೋದ್ರಿ. ಇದೇ ರೀತಿ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಆಶೀರ್ವಾದ ನಮ್ಮ ಮ್ಯಾಲೆ ಸದಾಕಾಲ ಇರಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ ರೀ. ಇವತ್ತು ನನಗೆ ಕಷ್ಟದ ಕಾಲಕ್ಕೆ ಸಹಾಯ ಆಗ್ಲಕತ್ತದ ಈ ದುಡ್ಡು ಅಂತಂದ್ರೆ ಅದಕ್ಕೆಲ್ಲ ಕಾರಣ ನೀವು ರೀ ಫ್ರೆಂಡ್ಸ. ಈಗ ನೋಡ್ರಿ, ನಾವು ಸಾಲ ಮಾಡಿಬಿಟ್ಟ ಕುರಿಗಳು ತೊಗೊಂಡೇವ್ರಿ. ನೀವು ಮಾಡಿರೋ ಸಪೋರ್ಟ್ಲಿಂತನ ಇವತ್ತು ಆ ಸಾಲಕ್ಕೆ ನಾವು ಆದಷ್ಟು ಕೈಲಿ ಆದಷ್ಟು ಮಟ್ಟಿಗೆ ಸ್ವಲ್ಪ ಸ್ವಲ್ಪ ಕಟ್ಕೊಂಡು ಹೋಗ್ಲಕ್ಕ ಸಹಾಯ ಆಯ್ತು ರೀ. ಈಗ ನೋಡ್ರಿ, ಕುರಿಗಳು ತೊಗೊಂಬಂದಾರಿ. ಈಗ ಅದ್ರದ್ದು ಈಗ ಯೂಟ್ಯೂಬ್ಲಿಂದ ಪೇಮೆಂಟ್ ಬಂದಿರೋದೆಷ್ಟು, ಕುರಿಗಳು ಇಪ್ಪತ್ತ್ಮೂರು ಸಾವಿರಕ್ಕೆ ತೊಗೊಂಡಾರ ಅಂತ ಹೇಳಿನಲ್ರಿ. ಯೂಟ್ಯೂಬ್ ಪೇಮೆಂಟ್ ಎಷ್ಟು ಬಂದಂತ ನಾನು ಈಗ ಹೇಳ್ತೀನಿ ರೀ. ಯೂಟ್ಯೂಬ್ ಪೇಮೆಂಟ್ ಬಂದಿರೋದ್ರಿ ಈಗ ನಾನು ಏನಂತಾರೆ ಒಂದು ನಾಲ್ಕು ಸಾವಿರ ರೂಪಾಯಿದ್ರಿ ಮೂರು ಸೀರೆಗಳು ತೊಗೊಳ್ಬೋದು ನೋಡಿರಿ. ನಾಲ್ಕು ಸಾವಿರ ರೂಪಾಯಿಗೆ ಒಂದು ಇರ್ತಾವಲ್ಲ ರೀ ಸೀರೆ, ಮೂರು ಸೀರೆ ತೊಗೊಳೋಷ್ಟು ಬಂದ್ರಿ. ಇದ್ರ ಮೇಲೆ ನೀವು ಅಂದಾಜು ಮಾಡ್ಕೊರಿ ಎಷ್ಟು ಬಂದದ ಯೂಟ್ಯೂಬ್ ಪೇಮೆಂಟ್ ಅಂತೇಳಿ. ಯಾಕಂದ್ರೆ ಯೂಟ್ಯೂಬ್ ರೂಲ್ಸ್ ಪ್ರಕಾರ ನಾವು ಇಷ್ಟ ಪೇಮೆಂಟ್ ಬಂದಂತ ಹೇಳಂಗಿಲ್ಲ ರೀ. ನಾವು ಯಾವುದಾದ್ರೂ ಒಂದು ವಸ್ತು ಮೇಲೆ ಹಾಕಿ ಮಾತ್ರ ಹೇಳ್ಬೋದಲ್ರಿ. ಹಾಗಾಗಿ ನಾನು ನಾಲ್ಕು ಸಾವಿರ ರೂಪಾಯಿಗೆ ಒಂದಿದ್ದು ಸೀರೆ ಇದಪ್ಪ ಅಂತಂದ್ರೆ ಮೂರು ಸೀರೆ ತೊಗೊಳೋಷ್ಟು ಬಂದು ನೋಡ್ರಿ ಯೂಟ್ಯೂಬ್ ಕಡೆಲಿಂದ ಪೇಮೆಂಟ. ಏ ಪೇಮೆಂಟ್ ಎಷ್ಟ ಬಂದಿಲ್ಲ ರೀ, ನಮ್ಮ ಕಷ್ಟದ ಟೈಮಿಗೆ ನಮ್ಗೆ ಸಹಾಯ ಅದಲ್ಲ, ಅದು ಭಾಳ ಅಂದ್ರೆ ಭಾಳ ದೊಡ್ಡದು ರೀ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಆಶೀರ್ವಾದದಿಂತ ಇದೆಲ್ಲ ಸಾಧ್ಯ ಆಗಿರೋದು. ಫ್ರೆಂಡ್ಸ್, ಇವತ್ತಿನ ವೀಡಿಯೋಸ್ ನಾನು ಇಲ್ಲಿಗೆ ಮುಗಿಸ್ತೀನಿ ರೀ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಈ ವಿಡಿಯೋ ನೋಡಿದ ಎಲ್ರಿಗೂ ಕೂಡ thank you so much ರೀ. ಮತ್ತು ನಾನು ಸಮೃದ್ಧಿ ಬಗ್ಗೆದಾಗ ಹೇಳಿದ್ದೀನಲ್ಲ ರೀ, ಈ ರೀತಿ ಅಂದ್ರೆ ಸ್ವಲ್ಪ ಮಕ್ಳಿಗೆ ನಾವು ಆದಷ್ಟು ನಾಜೂಕು ಮಾಡಿರಿ, ಆದ್ರೆ ಭಾಳಷ್ಟು ನಾಜೂಕು ಒಂದು ಬ್ಯಾಡ್ರಿ. ನಾನು ನಾಜೂಕು ಅಷ್ಟೊಂದು ಮಾಡಿಲ್ಲ ರೀ. ಅಂದರೂ ಕೂಡ ನೋಡಿರಿ ನನ್ನ ಮಕ್ಳು ಹೆಂಗೆ ಅದಾರ ಅಂತೇಳಿ ನೀವು ನೋಡ್ತೀರಿ ವಿಡಿಯೋದೊಳಗೆ, ನೀವು ಹೇಳ್ತೀರಿ ಅಕ್ಕ ಭಾಳ ಸ್ವಲ್ಪ ಮಗುನ ಚೆಂದ ನೋಡ್ಕೊರಿ ಅಂತ ಹೇಳ್ತೀರಿ. ನನ್ನ ಕೈಲಿ ಆದಷ್ಟು ನೋಡ್ಕೊತೀನಿ ರೀ ನಾನು. ಆದರೂ ಕೂಡ ನೋಡಿರಿ ಈಗ ನನ್ನ ಮಗಳು ಎಷ್ಟು ಸಣ್ಣಕಿನೇ ಅದಾಳ, ಆದರೂ ಕೂಡ ಎಷ್ಟೊಂದು ಫುಲ್ ಆವಾಗ ಒಂದು ಸರ್ತಿ ಅಷ್ಟೇ ಆಕಿಗೆ ನಾವು ದವಾಖಾನಿಗೆ ಒಯ್ದಿರೋದು. ಈಗ ನೋಡಿರಿ ಎಷ್ಟೊಂದು ರಫ್ ಆ್ಯಂಡ್ ಟಫಾಗಿ ಬೆಳೀಲಿಕತ್ತಾಳ ನಮ್ಮ ಸಮೃದ್ಧಿ ಅಂತೇಳಿ. ಹಾಗಾಗಿ ಆದಷ್ಟು ಮಕ್ಳಿಗೆ ನೀವು ಒಂದು ಸ್ವಲ್ಪ ಈ ರೀತಿ ಪ್ರಯತ್ನ ಪಟ್ಟು ನೋಡಿರಿ, ಭಾಳ ಚಂದ ಬೆಳಿತಾರೆ ರೀ ಮಕ್ಕಳು ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ಯಾವ ರೀತಿ ಬೆಳೆಸ್ತೀನಿ ರೀ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ ರೀ. ನೀವು ಮಕ್ಳಿಗೆ ಯಾವ ರೀತಿ ನೋಡ್ಕೊತೀರಿ ಅನ್ನೋದನ್ನು ಅದನ್ನು ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಏನಾರ ತಪ್ಪಿತ್ತಪ್ಪ ಅಂದ್ರೆ ನೀವು ಹೇಳ್ತೀರಿ, ಅದನ್ನು ನಾನು ಕೇಳ್ತೀನಿ ರೀ ಯಾವಾಗಲೂ. ನಾನು ಹಾಗೆಲ್ಲಕ್ಕ ಹಿಂಗೆ ಮಾಡಿರಿ ಅಂತ ಎಲ್ಲದಕ್ಕೂ ನೀವು ಸ್ಫೂರ್ತಿ ಕೊಡ್ತೀರಿ. ಏನಾದರೂ ತಪ್ಪಾದ್ರೆ ಹೇಳ್ತೀರಿ, ಹಂಗಲ್ರಿ ಹಿಂಗಂತ. ನಿಮ್ಮ ಒಂದು ಕಮೆಂಟ್ಲಿಂತ ನಾನು ಭಾಳಷ್ಟು ತಿಳ್ಕೊಂಡಿದ್ದೀನಿ ರೀ. ನಾನು ನಿಮ್ಮ ಒಂದು ಕಮೆಂಟ್ ಮಾಡ್ತೀರಲ್ರಿ ನೀವು, ಏನಾದರೂ ತಪ್ಪಿದ್ರು ಕಮೆಂಟ್ ಮಾಡಿ ಹೇಳ್ತೀರಿ, ಸರಿಯಾಗಿದ್ರು ಕಮೆಂಟ್ ಮಾಡಿ ಹೇಳ್ತೀರಿ. ಆ ಒಂದು ಕಮೆಂಟ್ಲಿಂತ ನಾನು ಭಾಳಷ್ಟು ಕಲ್ತೀನಿ ರೀ. ಇದೇ ರೀತಿ ನಿಮ್ಮೆಲ್ಲರ ಕಮೆಂಟ್ಗಳ ಬರ್ತಾ ಇರಲಿ, ನಾನು ನೋಡಿ ಇನ್ನಷ್ಟು ಕಲಿಬೇಕು ರೀ ನಾನು. ಅಂದ್ರೆ ನನ್ನ ಒಬ್ಬಾಕಿಲಿಂತ ಏನು ಸಾಧ್ಯ ಇಲ್ಲ ರೀ. ನೀವು ನಿಮ್ಮ ಕಮೆಂಟ್ಗಳು ನೋಡಿ ನೋಡಿ ನಾನು ಇನ್ನಷ್ಟು ಭಾಳಷ್ಟು ಕಲಿಯೋದದ ರೀ. ನಿಮ್ಮೆಲ್ಲರ ಕಮೆಂಟ್ ಬರ್ತಾ ಇಲ್ರಿ, ಅದನ್ನು ನೋಡಿ ನಾನು ಇನ್ನಷ್ಟು ಕಲಿತಾ ಇರ್ತೀನಿ ರೀ ಫ್ರೆಂಡ್ಸ. ಎಲ್ಲರಿಗೂ ನಮಸ್ಕಾರ ರೀ.